ನಾನು ಎಷ್ಟರ ಮಟ್ಟಿಗೆ ಪ್ರೇರಣೆಯಾಗಿ ನಿಲ್ತೀನಿ ಅದು ನನಗೆ ಗೊತ್ತೂ ಇಲ್ಲ. ಆಮೇಲೆ ಆ ರೀತಿ ಒಂದು ಇಂಟೆನ್ಷನಿಂದ ಈ ಥರ ನಿರ್ಧಾರಗಳನ್ನ ನಾನು ತಗೊಂಡಿಲ್ಲ. ಏನೇ ಆಗಲಿ, ಪ್ರತಿಯೊಂದು ಹೆಣ್ಣು ಅವಳಿಗೆ ತಾಯ್ತನ, ಅವಳು ತಾಯಿ ಆಗುವಂಥದ್ದು ಅವಳ ಜನ್ಮಸಿದ್ಧ ಹಕ್ಕು. ಅದಕ್ಕೆ ನಮ್ಮ ಕಾನೂನು ಸಹ ನಮ್ಗೆ ಅದಕ್ಕೆ ದಾರಿ ಮಾಡಿಕೊಟ್ಟಿದೆ, ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳಬಲ್ಲೆ. ಆಮೇಲೆ ಆ ಥರ ಆಗದೇ ಇರೋ ಕ ನೆಪದಲ್ಲಿ ನಾವೇನೋ ಖಿನ್ನತೆಗೊಳಗಾಗೋದು, ಆಮೇಲೆ ನಾವು ಸಮಾಜದಿಂದ ದೂರ ಇರುವಂಥದ್ದು, ನನ್ನಲ್ಲೇನೋ ಒಂದು ನ್ಯೂನ್ಯತೆ ಇದೆ, ನನ್ನಲ್ಲೇ ಇರುವಂಥದ್ದು ಅಂತ ಕೊರಗೋ ಅಂಥದ್ದು, ಅದರ ಅವಶ್ಯಕತೆ ಇಲ್ಲ. ಇವತ್ತು ವಿಜ್ಞಾನ ತುಂಬ ಮುಂದುವರೆದಿದೆ, ಸಾಕಷ್ಟು ಜನ ವೈದ್ಯಕೀಯ ಕ್ಷೇತ್ರದಲ್ಲೂ ತುಂಬ ಸಾಧನೆ ಮಾಡಿದ್ದಾರೆ ಮತ್ತು ಅವರೆಲ್ಲರೂ ಇದ್ದಾರೆ. Things have changed ನಾವು, doctors are much more supportive. ಏನಂದರೆ ಇದೊಂದು ಸರ್ಕಾರಿ ಇದ್ರೊಳಗೆ ಆಸ್ಪತ್ರೆಯಲ್ಲೂ ಇದೊಂದು ನಮಗೆ ಫೆಸಿಲಿಟಿ ಬಂದರೆ it'll be much more feasible ಅಂತ ಅನ್ಸುತ್ತೆ ಎಲ್ಲರಿಗೂ. ಈಗ ಸ್ವಲ್ಪ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಹೇಳಬಹುದು, ತೀರಾನೂ ಅಲ್ಲ, ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗ್ಬಹುದು ತುಂಬ ಎದುರು ಇರೋರಿಗೆ. But it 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 is a great thing. ಅಂದರೆ ನಮಗೇನು ಅವಕಾ ಯಾವ ದಾರಿನೇ ಇಲ್ಲ ಅಂತ ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ ಯಾವ ಹೆಣ್ಣಿಗೂ ಅಂತ ಹೇಳಬಹುದು.